ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಿದ್ದಾರೆ.
ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ Udupi ಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. Udupi ಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ Udupi ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ Udupi ಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ.
ನಾಳೆ ಪ್ರಧಾನಿ ನರೇಂದ್ರ ಮೋದಿ ಉಡುಪಿಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. ಉಡುಪಿಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ ಉಡುಪಿಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಉಡುಪಿಗೆ ಭೇಟಿ ಕೊಡುವ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್. ಉಡುಪಿಯ 3 ಠಾಣಾ ವ್ಯಾಪ್ತಿಯಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Udupi ನಗರ ಠಾಣೆ, ಮಲ್ಪೆ, ಮಣಿಪಾಲದಲ್ಲೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆ ರಜೆಯನ್ನ Udupi ಜಿಲ್ಲಾಧಿಕಾರಿಗಳು ಘೋಷಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಹಿನ್ನೆಲೆ ನಾಳೆ ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. Udupi ಸಿಟಿ ಈ ಭಾಗ ಸ್ವಲ್ಪ ಕಂಜೆಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪೀಕ್ ಅವರ್ನಲ್ಲಿ ಬರೋದ್ರಿಂದಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯ ಮತ್ತೆ ಶಾಲೆ ಬಿಡುವ ಸಮಯದಲ್ಲಿ ಜನರ ಕ್ರೌಡ್ ಅಲ್ಲಿ ಉಡುಪಿಯ ಸುತ್ತಮುತ್ತ ಹೆಚ್ಚಿರುವ ಕಾರಣದಿಂದ ಬಂದೋಬಸ್ತ್ ಕಾರಣಕ್ಕೋಸ್ಕರ, ಸುರಕ್ಷತೆಯ ಕಾರಣಕ್ಕೋಸ್ಕರ, ಮುಂಜಾಗ್ರತೆಯ ಕಾರಣಕ್ಕೋಸ್ಕರ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ.